21 ಜನರಲ್ಲಿ ನಿಜವಾಗ್ಲೂ ಕಲ್ಲೊಡೆದವ್ರು ಇದ್ದೇ ಇರ್ತಾರಲ್ಲ ಮೇಡಮ್?
ಇದ್ದೇ ಇರ್ತಾರೆ. ಅದು ಹುಡುಕಿ ಯಾರ ಆರೋಪಿ ಅಂತ ಹುಡುಕಿ ಅವ್ರಿಗೆ ಶಿಕ್ಷೆ ಕೊಡಿ ಮೇಡಮ್. ಹಿಡ್ಕೊಂಡೋಗಿ ಅವ್ರಿಗೆ ಶಿಕ್ಷೆ ಕೊಡಿ. ಮಾಡದೇ ಇರೋರ್ಗೆ ಶಿಕ್ಷೆ ಕೊಡ್ತಾ ಇದ್ದೀರಾ, ಅನ್ಯಾಯ ಅಲ್ವಾ ಅದು? ಅನ್ಯಾಯ ಅಲ್ವಾ ಮೇಡಮ್? ನೀವೇ ಹೇಳಿ ಮೇಡಮ್, ಅನ್ಯಾಯ ಅಲ್ವಾ ಅದು? ಮನೇಲಿ ಮಕ್ಳು, ತಾಯಿ ತಂದೆರೆಲ್ಲ ಬಂಬಡ ಹೊಡ್ಕೊಂಡು ಗೊಳೋ ಅಂತ ಕಣ್ಣೀರ್ ಹಾಕ್ತಾವ್ರಲ್ಲ, ಯಾರ್ ಕೇಳ್ತಾರ ಅದೆಲ್ಲ? ಯಾರ್ಗ್ ಹೇಳ್ಬೇಕು ನಾವ್ ಅದೆಲ್ಲ? ಬನ್ನಿ, ಒಂದೊಂದ್ ಮನೇಲಿ ಒಬ್ಬೊಬ್ರು ಆ ರೀತಿ ಅಳ್ತಾವ್ರೆ. ಒಬ್ರ ಮನೇಲಿ ಗಂಡ ಇಲ್ಲ, ಊಟ ಇಲ್ಲ, ನನ್ ಮಕ್ಳು ಅಳ್ತಾವ್ರೆ, ಅಪ್ಪ ಬೇಕು ಅಂತವ್ರೆ. ಈಗ ನನ್ ಮನೆದೇ ತಕೊಳ್ಳಿ, ನನ್ನಲ್ಲಿ ಇಲ್ಲ ಅಂತ 3 ದಿನ ಆಯ್ತು ಬಾಯಿಲ್ ಒಂದ್ ತೊಟ್ಟು ನೀರ್ ಹಾಕಿಲ್ಲ ನನ್ ಮಗಳು. ಆ ಚಿಕ್ಕ ಪಾಪು, 3 ವರ್ಷದ ಪಾಪು, ಗಾಳಿ ಸವಣ್ ಬಂದ ತಕ್ಷಣ ಅಂತ ಸಾಕು, ಅಪ್ಪ ಬತ್ತು ಅಪ್ಪ ಅಪ್ಪ ಅಂತ ಅವನೇ ಜ್ವರ ಅವನ್ಗೆ. ಈಗ ಟ್ಯಾನಿಕ್ ಮಾತ್ರ ಎಲ್ಲ ಹಾಕ್ಬಿಟ್ಟು ಮನ್ಸ್ಬಿಟ್ಟು ಬಂದಿದೀನಿ ಪಾಪುಗೆ. ಯಾರತ್ರ ಹೇಳ್ಕೊಳ್ಳೋದ್ ನಾವು? ಎಲ್ಗ್ ಹೋಗ್ಬೇಕು ಮೇಡಮ್ ನಾವು? ನಮ್ಗ್ ನ್ಯಾಯ ಯಾವಾಗ ಸಿಗುತ್ತೆ ಮೇಡಮ್?
ಕಲ್ಲೊಡ್ಸೋಕ್ ಮುಂಚೆ ಯೋಚನೆ ಮಾಡ್ಬೇಕಾಗಿತ್ತು ಅಂತ ಜನ ಕೇಳ್ತಾರೆ.
ಮತ್ತೆ ನಾವ್ ಹೇಳಿದ್ವಾ ಮೇಡಮ್ ಕಲ್ವಡಿರಿ ಅಂತ? ಹುಡುಕಿ ಮೇಡಮ್, ಯಾರ್ ಮಾಡಿದಾರೆ, ಯಾವ ಆರೋಪಿ ಇದಾನೆ ಅವ್ನ್ ಹುಡುಕಿ, ಹುಡುಕ್ಬಿಟ್ಟು ಶಿಕ್ಷೆ ಕೊಡಿ ನೀವು. ಯಾರ್ ಬೇಡ ಅಂತ ಇದ್ದಾರೆ, ಜೊತೆಲಿ ನಾವು ಬರ್ತೀವಿ ಶಿಕ್ಷೆ ಕೊಡಕ್ಕೆ.
ಕರೆಸಿ ನಾವು.